ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ತರಕಾರಿ ದಿನಸಿ ಎಲ್ಲ ಕಳಿಸೋದು ಅದೊಂದು ಕಾರ್ಯಕ್ರಮ ಮಾಡಿದ್ದೀವಿ.
ಎಲ್ಲರೂ ಪ್ರದೀಪ್ ಈಶ್ವರನ್ನ ರೋಲ್ ಮಾಡಲ್ ತಗೊಳ್ಳಿ, ರಾಜಕೀಯಕ್ಕೆ ಒಂದೇ ಅಲ್ದಿರ.
ರಾಜಕೀಯ ಭವಿಷ್ಯದಲ್ಲಿ ಅವರು ಮುನ್ ಉನ್ನತ ಸ್ಥಾನ ಸಿಗಬೇಕು, ಮುಂದಿನ ದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳಿಬೇಕು. ಎಲ್ಲ
ಅವ್ರು ಯಾವತ್ತೂ ರಾಜಕೀಯ ಮಾಡಿಲ್ಲ. ಅವ್ರದ್ದು ಧ್ಯೇಯ ಒಂದೇ, service. B O S S boss, bachelor of social service is equal to Pradeep Eshwar.
ಮೊದಲನೇದಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ಶಾಸಕರದು ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ನಾವು ದೇವಸ್ಥಾನದಲ್ಲಿ ಕೈವಾರ ತಾತ ಏನವರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡು ಐನೂರ ಒಂದು ತೆಂಗಿನಕಾಯಿ ಹೊಡೆದು ನಮ್ಮ ಶಾಸಕರು ಮುಂದೆ ಸಚಿವರಾಗಬೇಕೆಂದು ದೇವ್ರ ಹತ್ರ ಬೇಡ್ಕೊಂಡು ಐನೂರ ಒಂದು ತೆಂಗಿನಕಾಯಿ ಹೊಡೆದಿರ್ತೀವಿ. ಅದೇ ರೀತಿ ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ತರಕಾರಿ ದಿನಸಿ ಎಲ್ಲ ಕಳಿಸೋದು ಅದೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ರೀತಿ ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಬಸ್ ಸ್ಟಾಪಲ್ಲಿ ಸುಮಾರು ಒಂದು ಎರಡು ಸಾವಿರ ಜನಕ್ಕೆ ಬಿರಿಯಾನಿ ಹಂಚೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ದೇವರು ನಮ್ಮ ಶಾಸಕರಿಗೆ ಒಳ್ಳೇದು ಮಾಡಿ ಆಶೀರ್ವಾದ ಮಾಡಿ ಮುಂದೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮಿನಿಸ್ಟ್ರಾಗಿ ಬರಬೇಕು ಅಂತ ನಮ್ಮೆಲ್ಲರೂ ಎಲ್ಲ ಕಾರ್ಯಕರ್ತರಿಗೆ ಇದು ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ಸರ್, ನಮ್ಮ ಶಾಸಕರು ಅಂದರೆ ಎಲ್ಲರೂ ಕಾರ್ಯಕರ್ತರು ಅದೇ ಥರ ನಾ ಯಾಕಂದರೆ ಅವ್ರ ಫೈರ್ ಬ್ರ್ಯಾಂಡು ನಮ್ಮ ರಾಜ್ಯಕ್ಕೆ ಒಂದು ಮಾದರಿ. ಇವತ್ತಿನವರೆಗೂ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹದಿನೈದು ಸಾವಿರ ಜನ ನಮ್ಮ ಅಮ್ಮ ಆಂಬುಲೆನ್ಸಿಂದ ಒಂದು ಇದು ಮಾಡಿರ್ತಾರೆ, ಅನುಕೂಲ ಅನುಕೂಲ ಆಗಿರುತ್ತೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಯಾರೂ ಮಾಡ್ತಾ ಇಲ್ಲ. ಮನೆ ಮನೆಗೂ ಭೇಟಿ ಮಾಡಿ ನಮ್ಮ ನಮ್ಮ ಊರು ನಮ್ಮ ಶಾಸಕ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ನಮಸ್ತೆ ಚಿಕ್ಕಬಳ್ಳಾಪುರ.
ನಮಸ್ತೆ ಚಿಕ್ಕಬಳ್ಳಾಪುರನೂ ವಾರ್ಡ್ ವೈಸ್ ಮಾಡ್ತಾ ಇದ್ದಾರೆ. ಈ ಥರ ಯಾವುದೇ ಕಾರ್ಯಕ್ರಮ ಯಾರೂ ಮಾಡಿಲ್ಲ, ನಮ್ಮ ಶಾಸಕರು ಮಾಡೋ ಥರ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಜನಪ್ರಿಯ ಶಾಸಕರಾದಂತಹ ಪ್ರದೀಪ್ ಈಶ್ವರಣ್ಣನವರ ಜನ್ಮದಿನಾಚರಣೆಯನ್ನು ಭಾರಿ ಅದ್ಧೂರಿಯಾಗಿ ಚಿಕ್ಕಬಳ್ಳಾಪುರದಲ್ಲಿ ನಡೀತಾ ಇದೆ. ಇವತ್ತು ಕೈವಾರನ ತಾತಯ್ಯನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮತ್ತು ಮಾರ್ಕೆಟ್ನಲ್ಲಿ ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ ದೇವಸ್ಥಾನಕ್ಕೆ ತರಕಾರಿ ಆಗಿರ್ಬೋದು, ದಿನಸಿ ಕಿಟ್ಗಳಾಗಿರ್ಬೋದು ಎಲ್ಲವನ್ನು ಕೊಟ್ಟು ಕಳಿಸ್ತಾ ಇದ್ದೀವಿ ಇವತ್ತು ಶಾಸಕರ ಮಾರ್ಗದರ್ಶನದಲ್ಲಿ. ಅದೇ ರೀತಿಯಾಗಿ ಅವರಿಗೆ ಮ- ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಬಡವರಿಗೆ ಹೆಚ್ಚು ಸಹಕಾರ ನೀಡ್ತಾ ಇದ್ದಾರೆ, ಯುವಕರಿಗೂ ಸಹಕಾರ ನೀಡ್ತಾ ಇದ್ದಾರೆ. ದೇವರು ಅವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಎಲ್ಲ ಎಲ್ಲವನ್ನು ಕೊಟ್ಟು ಅವರ ಆಸೆಯನ್ನು ಈಡೇರಬೇಕಂತ ಮನವಿ ಮಾಡ್ತಾ ಇದ್ದೀನಿ. ದೇವರಲ್ಲಿ ಆಶಿಸುತ್ತೇವೆ. ಅದೇ ರೀತಿಯಾಗಿ ರಾಜಕೀಯ ಭವಿಷ್ಯದಲ್ಲಿ ಅವರು ಮುನ್ನು ಉನ್ನತ ಸ್ಥಾನ ಸಿಗಬೇಕು, ಮುಂದಿನ ದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳಿಬೇಕಂತ ನಾವೆಲ್ಲ ಯುವಕ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು ಆಶಿಸುತ್ತೇನೆ. ಅವರು ಈ ಈ ದಿನದಲ್ಲಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇವೆ.
ಸರ್, ನನ್ನ ಹೆಸರು ನವೀನ್, ನಗರಸಭೆ ನಾಮಿನೇಟೆಡ್ ಕೌನ್ಸಿಲರು. ಸೊ ಈ ದಿನ ನಮ್ಮ ದೀನದಲಿತರ ನಾಯಕ, ನನ್ನ ಸ್ಫೂರ್ತಿ, ಯುವಕರ ಆಶಾಕಿರಣ ಪ್ರದೀಪ್ ಈಶ್ವರ್ ಅವರ ಹುಟ್ಟುಹಬ್ಬ. ಅವ್ರ ಹುಟ್ಟುಹಬ್ಬಕ್ಕೆ ಈ ದಿನ ವಿಶೇಷವಾಗಿ ಟನ್ನೇಜ್ಗಳಷ್ಟು ತರಕಾರಿನ ಧರ್ಮಸ್ಥಳಕ್ಕೆ ಹಸ್ತಾಂತರ ಮಾಡಿದ್ದೀವಿ. ಅಂದರೆ ಹೋಗ್ತಿದೆ ಗಾಡಿ ಇವತ್ತು. ಹಾಗೂ ಎರಡು ಸಾವಿರ ಜನಕ್ಕೆ ಊಟ ಕೊಟ್ಟಿದ್ದೀವಿ. ಅಂದರೆ ಬಿರಿಯಾನಿ ಊಟ ನಮ್ಮ ಎಲ್ಲರೂ ಸೇರಿ ಮಾಡಿಸಿದ್ದಾರೆ. ನಮ್ಮ ಟೀಮ್, ನಮ್ಮ ಬಂಗಾರಿ ಅಣ್ಣ ಆಗಿರ್ಬೋದು, ಸ್ವಾಮಿಮವರಾಗಿರ್ಬೋದು, ರಾತ್ರಿ ಎಲ್ಲ ಅಲ್ಲು ಹಗಲು ಇಳ್ಳು ಅಂತ ಕಷ್ಟಪಟ್ಟು ಎರಡು ದಿವಸ ಮಲಗಿಲ್ಲ ಅವರು. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ನಮ್ಮದು ಒಂದು ಅಳಿಲು ಸೇವೆ ಇರಲಿ ಅಂತ ಬಂದಿದ್ದೀನಿ. ಹಾಗೆ ನನಗೆ ಪ್ರದೀಪ್ ಈಶ್ವರ್ ಅಂದರೆ ಮೊದಲಿಂದನೂ ತುಂಬ ಸ್ಫೂರ್ತಿ, ಗೊತ್ತಿರುತ್ತೆ, ಓಕೆನಾ? ಝೀರೋಯಿಂದ ಎಂಟುನೂರು ಕೋಟಿ ಕಂಪನಿ ಕಟ್ಟು ನನಗೊಂದು ಸ್ಫೂರ್ತಿಯಾಗಿ ನಾನು ಅದೇ ಥರ ಕಂಪನಿ ಕಟ್ಟಿ ಬೇಕು ಅಂತ ನನಗೊಂದು ಆಸೆ ಇದೆ. ಎಲ್ಲರೂ ಪ್ರದೀಪ್ ಈಶ್ವರನ್ನ ರೋಲ್ ಮಾಡಲ್ ತಗೊಳ್ಳಿ. ರಾಜಕೀಯಕ್ಕೆ ಒಂದೇ ಅಲ್ದಿರ ಅಂಬ ಆಂಬುಲೆನ್ಸ್ ಅವರು ಅವ್ರ ಸ್ವಂತ ದುಡ್ಡಿಂದ ಎಷ್ಟು ಖರ್ಚಾಗುತ್ತೆ ಅಂತ ನಿಮಗೂ ಗೊತ್ತಿದೆ. ವರ್ಷ ವರ್ಷ ಅವರು ಸ್ಕಾಲರ್ಶಿಪ್ ಕೊಡ್ತಾರೆ ಹಾಗೂ ಅರ್ಶಿನ ಕುಂಕುಮ ಕೊಡ್ತಾರೆ. ಇದ್ಯಾವುದು J D S, B J P, Congress ಅಲ್ದಿರ ಎಲ್ಲರೂ ಪ್ರೀತಿ ವಿಶ್ವಾಸ ತಗೊಂಡು ಅವ್ರೆಲ್ಲರಿಗೂ ಕೊಡ್ತಾರೆ. ಅವ್ರು ಯಾವತ್ತೂ ರಾಜಕೀಯ ಮಾಡಿಲ್ಲ. ಅವ್ರದ್ದು ಧ್ಯೇಯ ಒಂದೇ, service. B O S S boss, bachelor of social service is equal to Pradeep Eshwar.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.